ನೋಡಿ
ಮಾಮ,
ಬಾಮಿದ ಹೊಡ್ದಿರೋ ಒಂದು ಕ್ವಾರ್ಟರ್ಗೆ ಹಿಂಗಾಗ್ತಿಲ್ಲ ಮಾಮ, ಫುಲ್ಲು ಫುಲ್ ಬಾಟ್ಲು ಏರ್ಸಿರೋದು.
ನನ್ನ ಕೆಪಾಸಿಟಿ ಇಷ್ಟೇ ಮಾಮ.
ಯಾಕೆ ಹಿಂಗ? ಅದಕ್ಕೆ ನನ್ನ ಮಕ್ಳು ಹಾಲು ಕುಡಿಯೋ ನನ್ನ ಮಕ್ಕಳು ಬಂದು ಹಿಂಗೆ ಬಿಸ್ಕಿ ಹುಡುಗರು ಹಿಂಗೆ ಆಗೋದು.
ನೀನೇ ಕೊಡ್ಸಿದ್ದಲ್ಲ ಮಾಮ.
ನೋಡ್ದ, ನನಗೆ ಇಕ್ಕಿದೆ ಬಗ್ನಿ ಊಟ ಈಗ.
ರಾತ್ರಿ ಎಲ್ಲೋಗಿದ್ದೆ ಮಾಮ? ನಿನ್ನೆ ರಾತ್ರಿಯಿಂದ ಕಂಡಿಲ್ಲ.
ಏ ಅವೆಲ್ಲ ನೀನು ಚಿಕ್ಕ ಹುಡುಗ ಕಣೆ, ಕೇಳಕ್ ಹೋಗ್ಬಾರ್ದು ನೀನು, ಚಿಕ್ಕ ಹುಡುಗ ನೀನು. ಆದ್ರೂ ಹೇಳ್ತೀನಿ, ನೆನ್ನೆ ಒಂದು ಹುಡುಗಿನ ಫಿಗರ್ ನೋಡಿದೆ, ಪಾಲಿನ್ ಪಾಲಿನ್ ಫಿಗರು ಸಾಕಾದಾಗಿದ್ಲು ಕಣ. ಹಾ ಬಾ, ಅವೆಲ್ಲ ಬಿಡು, ಬಾಗಿಲು ನೋಡು, ಗಂಡ ಬಂದವನೇ, ಮರ್ಯಾದೆ ಐತೆ ನೋಡಿ ಅವಳಿಗೆ. ಏಯ್ ತೆಗೆ ಬಾಗ್ಲು.
ಅಕ್ಕ, ಅಕ್ಕ.
ಏನ್ ಇದನ್ ಕರಿತಾ ಯಾವ ಅದಕ್ಕೆ ಕಣ ಹೇಳೋದು ಕುಡಿಬೇಡ್ರಿ ಕುಡಿಬೇಡ್ರಿ ಅಂತ. ಏನ್ ಕುಡಿತಾರಪ್ಪ ಜನ. ಏಯ್
ಅಮ್ಮ, ಅಪ್ಪ ಕುಡ್ಕೊಂಬಂದವ್ರೆ. ಹೌದಪ್ಪ, ನೋಡ್ಕೊಂಬರ್ತೀನಿ ಇರು. ಯಾಕ್ರಿ ಯಾಕ್ರಿ ಹಿಂಗೆ ಕುಡ್ದ್ಬಿಟ್ ಬಂದಿದ್ದೀರಾ?
ಇನ್ನೇನ್ ಸುಮ್ಮನೆ
ಕೇಳೋರು ಹೇಳೋರು ಯಾರು ಇಲ್ವಾ ಅಂತನಾ ನಿಮ್ಗೆ?
ಯಾರು ನನಗೆ ನನಗೆ ಯಾರು
ಆ? ನೋಡಿ, ಎಷ್ಟು ಸ್ಮೆಲ್ ಬರ್ತಾ ಇದೆ.
ಕುಡಿದ್ರೆ ಇನ್ನೇನು ಸ್ಮೆಲ್ ಬಂದಂಗೆ ಇನ್ನೇನು ಗಮ್ ಅಂತದ.
ಎಷ್ಟು ಹೇಳಿದ್ರು ಅಷ್ಟೇ ನಿಮ್ಗೆ. ಕುಡ್ದು ಕುಡ್ದು ಬಂದು ಯಾಕ್ರಿ ಮನೇಲಿ ಪ್ರಾಣ ತಿಂತೀರಾ ನಮ್ಗೆ ಎಲ್ರಿಗೂ?
ಮತ್ ಬದುಕೈತೆ ಇನ್ನ. ಏನ್ ಹುಡುಗಿನ ಏನೋ, ನಿನ್ನಂತ ಆಧಾರ್ ಕಾರ್ಡ್ ಬುಕ್ದವಳ ನಾನು ಮದ್ವೆ ಆಗಿದ್ದೆ ದೊಡ್ಡ ತಪ್ಪು. ಈಗಿಂದೀಗ್ಲೇ ಮನೆಯಿಂದ ಆಚೆ ಹೋಯ್ತಾ ಇರ್ರಿ.
ಹೌದು ಬಿಡ್ರಿ, ಹೌದು ಬಿಡ್ರಿ, ನೀವ್ ಹೇಳೋದು ಕರೆಕ್ಟಾಗಿ ಇದೆ.
ಹಾ
ಓಯ್, ಏನ್ರ ಅದು ಸದ್ದು?
ನಮ್ಮ ಅರ್ಥ ಮಾಡ್ಕೋದೆ.
ಲೇ, ಊರಲ್ಲಿ ಯಾರು ಮಲಗೋಕೆ ಆಗಲ್ಲ ನಿಮ್ಮಿಂದ, ಬರೀ ಕುಡ್ಕೊಂಡು ಜಗಳ ಮಾಡೋದಾಯ್ತು.
ಬರ್ರಿ ಗೌಡ್ರೆ,
ಏನಮ್ಮ ಅದು?
ಬರ್ರಿ ಗೌಡ್ರೆ, ನೀವೇ ನೋಡ್ರಿ ಗೌಡ್ರೆ, ಮನೆಯಲ್ಲಿ ಕುಡ್ದ್ಬಿಟ್ಟು ಬಂದು ಜಗಳ ಮಾಡ್ಕೊಂಡು ಹೆಂಡ್ರು ಮಕ್ಳನ್ನೆಲ್ಲ ಹೊಡಿತಾ ಇದಾರೆ.
ಹಾ,
ನಮ್ಗೆ ಗಲಾಟೆ ಮಾಡ್ತಾರೆ ದಿನ.
ಏ ಯಾಕೋ ಕುಡ್ಕು ನನ್ ಮಗನೇ, ಬರೀ ಕುಡ್ದು ಹಿಂಗ್ ಹಿಂಗ್ ಮಾಡೋದಾಯ್ತಲ್ಲ ನಿಂದು?
ಗೌಡ್ರು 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 ಒಂಚೂರು ಹೆಜ್ಜೆ ಮಿಕ್ಕು ಹೊರಗೆ ಬರ್ರಿ ಗೌಡ್ರೆ.
ಹಾ ಹಾ, ಏ ಬರ್ರ,
ಹಾ ಬಾ ಬಾ, ಹಿಂಗೆ ಹಿಂಗೆ ಹಿಂಗೆ.
ಗೊತ್ತಾ ಯಾರಂತ?
ಹಾ
ಗೌಡ ಗೌಡ, ಆ ಗೌಡ.
ಗೌಡ ಗೌಡ
ಆ ಇಲ್ಲೇ ಇರ್ಲಿ ಬಿಡ್ರೋ.
ಓ
ಹೇಳ ನಿಂದು ಏನೋ ಸಮಾಚಾರ ನಿಂದು?
ಏಯ್ ಗೌಡ,
ಹಾ
ಇದು ನನ್ನ ಮನೆ, ನೀನು ಗೌಡ ಊರಿಂದ ಆಚೆ ಆಯ್ತಾ?
ಹಾ ಹಾ
ಇವಳು ನನ್ನ ಹೆಂಡ್ರಿ. ಏಯ್ ಬರ ಈ ಕಡೆ. ಇವಳು ನನ್ನ ಹೆಂಡ್ರಿ, ಇವನು ನನ್ನ ಮಗ.
ಹಾ.
ನನ್ನ ಮನೇಲಿ ಕುಡಿತೀನಿ, ನಾನೇ ನಿಮ್ಮ ಮನೆಗೆ ಬಂದು ಕುಡಿತಾ ಇದ್ದೀನ? ಇಲ್ಲ ನಿನ್ನ ಹೆಂಡ್ರಿಗೆ ನಾವು ಹೊಡಿತಾ ಇದ್ದೀನಿ ಅಲ್ಲಿ.
ಏಯ್, ನಾಲ್ಗೆ ಇಡ್ತಾ ಇರ್ಲಿ ಕಣಲೇ, ಯಾರ ಹತ್ರ ಮಾತಾಡ್ತಾ ಇದೀಯ ಗೊತ್ತಾ?
ಹಾ
ಗೌಡ ಗೌಡ ಕಾ ಗೌಡ ಕಣಲೇ.
ಏ ಏ
ಏ ಇರ್ಲಿ ಬಿಡ್ರಲೇ.
ಏಯ್ ಏಯ್ ಇಲ್ಲಿ ಬಿಡ್ರ.
ಹ್ಞೂ ಹಾಂ
ಹಾ, ಏನ ನಿನ್ ಸಮಾಚಾರ? ಕರ್ಸ ಯಾರ ಅದು?
ಏನ್ ಗೌಡ್ರೆ, ಯಾರು?
ನನ್ ಮಗನೇ ಯಾರೋ ಹುಡುಗಿ ಹುಡುಗಿ ಅಂತ ಹೇಳ್ಬಿಟ್ಟು ನೀನ್ ಹೆಂಡತಿಗೆ ಬೈತಾ ಇದ್ದಲ್ಲ, ಕರ್ಸ ಯಾರ ಅವಳು ನೋಡೋಣ.
ಅವಳು ಬ್ಯೂಟಿಫುಲ್.
ಗೌಡ? ಆ? ಹೌದಾ? ಏಯ್ ನಿಂತ್ಕೊಳ.
ಹಾ, ಕರ್ಸ.
ಆಯ್ತು ಗೌಡ್ರೆ, ಒಂದು ಫಾರಿನ್ ಲೇಡಿ ನೋಡಿದೀನಿ ಗೌಡ್ರೆ, ನಾನು ಅವಳನ್ನೇ ಮದುವೆ ಆಗೋದು, ಆಯ್ತಾ?
ಹಾ, ಎಲ್ಲ ನನ್ನ ಮಗನೇ.
ಯಾರು ಕಿತ್ತೋದಳು?
ಇವಳ ಕಿತ್ತೋದವಳು ಈಗಿಂದೀಗ್ಲೇ ಮನೆಯಿಂದ ಆಚೆಗೆ ಹಾಕ್ಬಿಡ್ತೀನಿ. ಕಿತ್ತೋದವಳು ಪತ್ತೋದವಳು ಅಂದ್ರೆ. ಏಯ್
ಏಯ್ ನನ್ ಮಗನೇ, ನಾನು ಇಲ್ಲಿದೆ ಇಲ್ಲಿದ್ದೀನಿ. ನನ್ನ ಮಗನೇ, ನನ್ನ ಮುಂದೆ ನೀನ್ ಹೆಂಡತಿ ಕೈ ಮಾಡ್ತೀಯ? ಹೆಂಡತಿ ಮಕ್ಕಳನ್ನ ಹಿಡ್ಕೊಂಡು ಬೇರೆ ಹೆಂಗಸ್ರ ಅವತ ಮಾಡ್ತೀಯ ನನ್ನ ಮಗನೇ ಕುಡ್ಕ.
ಏ ಮುಚ್ಚಯ್ಯೋ, ಎಷ್ಟಯ್ಯ ಮಾತಾಡ್ತೀಯ?
ಏಯ್
ನಾನು ನೋಡಿಲ್ವಾ ನಿನ್ ಮಿಷಿನ್ ಮನೆನಾ, ನಮ್ಮ ಮಾವಿ ಬಾವಿ ಮನೆನಾ?
ಏಯ್, ಅದೆಲ್ಲ ನಿನಗ್ ಬೇಡ, ಇಲ್ಲಿರೋದ್ ಮಾತಾಡು.
ಏನ್ ಮಾತಾಡೋದು ಇಲ್ಲಿರೋದು? ಹೋಗಯ್ಯೋ ಸುಮ್ನೆ, ನಮ್ಮನೆ ವಿಷಯ ನಿನ್ಗೆ ಯಾಕಯ್ಯ?
ಏಯ್ ಕರ್ಸ ಯಾರ ಅವಳು ನೋಡೋಣ, ಸುಂದ್ರಿನ ಕರ್ಸ. ಏಯ್
ಕರ್ಸ್ತೀನಿರಲೇ, ಕರ್ಸ್ತೀನಿರೋ, ನಿಂಗೈತೆ.
ಕರ್ಸ. ಏನೋ ಚಡ್ಡಿ ಗಿಡ್ಡಿಗೆಲ್ಲ ಕೈ ಹಾಕ್ತಾ ಇದೆಯಲ್ಲ, ಕರ್ಸ.
ಯಾರು? ಏ ಫೋನ್ ಇತ್ತು, ಇರಯ್ಯೋ ಒಂದ್ ನಿಮಿಷ, ಕರ್ಸ್ತೀನಿ ಕರ್ಸ್ತೀನಿ ಈಗ. ಬರು. Cook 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 ಜೋಲಿ ಕೆ ಪೀಚೆ. ಆ ಎತ್ತದು ಎತ್ತದು.
ಏನೋ ನಾಯಿಗೆಲ್ಲ
ಡಾರ್ಲಿಂಗ್
ಹಾಯ್ ಡಾರ್ಲಿಂಗ್.
ಡಾರ್ಲಿಂಗ್, ನೀನ್ ಈಗಿಂದೀಗೆ ನನ್ನ ಮನೆಗೆ ಬರಬೇಕು ಡಾರ್ಲಿಂಗ್.
ಹಾ, ಹೇಳಿ ಡಾರ್ಲಿಂಗ್. ಹಾ, Why darling?
ನಾನು ಮದುವೆ ಆಗ್ಬೇಕು ನಿನ್ನ. ಈ ಆಧಾರ್ ಕಾರ್ಡ್ ಮುಗ್ದೋಳು ಈಗಿಂದೀಗೆ ಮನೆಯಿಂದ ಆಚೆ ಬರ್ಬೇಕು.
ಏನು ಪ್ಲೀಸ್ ಬೇಡ.
ಅವೆಲ್ಲ ಗೊತ್ತಿಲ್ಲ ಡಾರ್ಲಿಂಗ್, ಬರ್ಬೇಕೀಗ ಅಷ್ಟೇ ಬರ್ಬೇಕು. ಯಾಕೆ? ನಾನ್ ಮದ್ವೆ ಆಯ್ತೀನಿ, ನಾನ್ ನಿನ್ನ ನಮ್ಮನೆ ಒಳಗೆ ಸೇರ್ಸ್ಕೊಂತೀನಿ. ಬಾ ಬಾ, ಈಗ್ಲೇ ಬಾ. ಬತ್ತಳಿರೋ, ಬರ್ತಾಳೆ
ಕರ್ಸ ಕರ್ಸ, ಅದ್ ಯಾರ್ ಸುಂದ್ರಿ ನಾನ್ ನೋಡ್ಲೇಬೇಕು. ಕರ್ಸ, ನಾನ ನೋಡಿರ್ಲಿಲ್ಲ ಸುಂದ್ರಿನಲ್ಲಿ.
ಬರ್ತಾಳಿರಲೇ. ಏ ಬರ್ ಬರ್ತಾಳಿರ, ಈಗ ಬರ್ತಾಳೆ.
ಕರ್ಸ ನನ್ ಮಗನೇ, ಕರ್ಸ ಕರ್ಸ ಕರ್ಸ.
ಅವಳು ನೋಡಿದ್ರೆ ನೀನ್ ಫಿದಾ ಆಗೋಯ್ತ್ಯಾ. ಡಾರ್ಲಿಂಗ್ ಡಾರ್ಲಿಂಗ್, ಕಾಲು ಕಾಲು ಇದು ಹೆಜ್ಜೆ ಹೆಜ್ಜೆ ಬಲ್ಗಾಲಿಟ್ಟು ಒಳಗೆ ಬಾ darling.
ಡಾರ್ಲಿಂಗ್, ಎಲ್ಲಿ ಬಿಡ್ತಿದ್ಯಾ? Hi boys, hi darling.
darling ಹಾ ಡಾರ್ಲಿಂಗ್ ಡಾರ್ಲಿಂಗ್ ಡಾರ್ಲಿಂಗ್,
ಹಾ ಡಾರ್ಲಿಂಗ್, ಇರ್ಲಿ ಇರ್ಲಿ. ಹಾ, ಹೇಳಿ ಡಾರ್ಲಿಂಗ್.
ಹೇಳು. ಹಂಗೆ ಹಂಗೆ ಗೌಡ್ರೆ, ನಾಯಿ ನಾಯಿ ಆಗ್ಬಿಟ್ಟ ಗೌಡ.
ಏಯ್ ಗೊತ್ತಲ್ಲ ಯಾರು ಅಂತ? ಗೌಡ ಕಾ ಗೌಡ.
ಏ ಗೌಡ ಗೌಡ, ಹಾ ಇವಳೇ
ಇವಳೇನ ಡಾರ್ಲಿಂಗ್ ಸುಂದ್ರಿ?
ಡಾರ್ಲಿಂಗ್, ಇವರೆಲ್ಲ ಇವರೆಲ್ಲ ಯಾರು ಡಾರ್ಲಿಂಗ್?
ಸುಂದ್ರಿ. ಈ ಊರ್ ಕೆಟ್ಟ ಮುಟ್ಕೊಡು ಇವನು ಗೌಡ ಅಂತೆ, ಗೌಡ.
ಏಯ್ ಗೌಡ ಗೌಡ ಕಾ ಗೌಡ ಅಂದ್ರು.
ಏ ಮುಚ್ಚಾಯ್.
ಏಯ್ ಆಯ್ತಿರೋ ಬಿಡು.
ಗೌಡ್ರೆ, ಗೌಡ್ರೆ,
ಏ ಡಾರ್ಲಿಂಗ್, ಏನಿದು?
ಡಾರ್ಲಿಂಗ್, ಯಾಕೆ?
ಬೇಡ ಅವೆಲ್ಲ. ಅವ್ನು ಮೊದ್ಲೇ ನಾಯಿ ನಾಯಿ ಜಾತಿಯವನು ಅವನು. ಏಯ್ ಬಾ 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 ಅಂತ ಬಂದ್ಬಿಟ್ಟು ಅವ್ನು ನೋಡ್ದ.
Oh my God, so not.
ಓಹೋ, ಕಣ್ಣಿಲ್ದಿರೋನ್ಗೂ ಕಣ್ ಬಂದ್ಬಿಟ್ಟದಲ್ಲಪ್ಪ. ಒಬ್ಬ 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 ಒಬ್ಬ.
ಏಯ್ ಯಾರ?
Darling, what's up
ಅಲ್ಲಿ
ಏಯ್ ವಾ.
darling? ಏನಕ್ಕೆ ನನಗೆ ಕಾಲ್ ಮಾಡ್ತಿರೋದ್ರೆ ಇವ ನನ್ನ?
ಈ ಆಧಾರ್ ಕಾರ್ಡ್ ಮುಗ್ದೋಳು.
ಯಾ.
ಯಾ.
ನಾನು ಆಧಾರ್ ಕಾರ್ಡ್ದೋಳ?
ಇನ್ನೇನು ನೀನೇ ಫಿಗರ.
ಏ, ಮೂರು ಗಂಟೆ ಹಾಕೊಂಡ್ ಕಟ್ಕೊಂಡ್ ಬಂದಿದೀಯಾ ಮತ್ತೆ?
ನಿಮ್ಮಪ್ಪ ನಿಮ್ಮ ನಿಮ್ ತಮ್ಮ ನಾನು ಒಂದ್ ಲಕ್ಷ ಕೊಡ್ತೀನಿ ಅಂತ ಹೇಳಿ ನಿನ್ನ ಮದುವೆ ಮಾಡ್ಸವ್ರ ನನ್ನ.
ಕೊಟ್ಟಿಲ್ವೇನ್ರಿ? ಇನ್ ಎಷ್ಟ್ ಕೊಡ್ಬೇಕು ನಿಮ್ಗೆ?
ಕೊಟ್ಟವ್ರೆ ಬದನೆಕಾಯ. ಈ ಹೀರೋ ಹೊಂಡ ಬೈಕ್ ಕೊಡ್ತೀನಿ ಅಂದ್ರೆ ಹೀರೋ ಸೈಕಲ್ ಕೊಡ್ಸವ್ನೆ.
ಏಯ್
ಏ
Don't.
ಏ, ಮಾನ ಭಂಗ ಮಾಡ್ತಾ ಇದ್ದೀರಲ್ಲೋ ಯಪ್ಪ.
ಏಯ್ ಹಿಡ್ಕೊಳ್ರ ಅವನ್ನ.
ಏ, ನನ್ನ ಮಕ್ಕಳ ಎಲ್ಲವನ್ನು ಅಡ್ಡಡ್ಡ ಅಡ್ಡಡ್ಡ ಕತ್ತರಿಸಾಕ್ಬಿಡ್ತೀನಿ ಈಗ.
ಏಯ್ ಗೊತ್ತಾರಲ್ಲೇ ನನ್ನ ಬಾವಿ ಮನೆ ತೋಟ ಗೀಟ ಎಷ್ಟೈತೆ ಗೊತ್ತಾರ ಅಂತ ಸಾವಿರ ಹುಡುಗಿ ನೆಗೆಸ್ಕೊಂತಾನೆ ಗೊತ್ತಾರಲ್ಲೇ.
ಏ, ಎಗರಿಸ್ತೀಯ ಎಗರಿಸ್ತೀಯ, ನಾನು ನೋಡಿಲ್ವ ಲೈಟ್ ಅಂತೂ.
ಹುಡುಗ ನನ್ನ ಮಗನೇ.